ತಾತ ಚೆನ್ನಾಗಿದೀಯನ್ ತಾತ?
ಮಾವ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ನಮ್ಮ. ಯಾವಾಗ ಬಂದಿದ್ರಮ್ಮ?
ಈಗ ಇದೇ ತಾನೇ ಬಂದಿದ್ದಿ ನೀನು. ಹ್ಞೂ ನಾವೇನಾಲೆ ಆವಾಗಲೇ ಬಂದಿದ್ದಾರೇನೋ ಅಂತ ಅನ್ಕೊಂಡ ನೀನು.
ನಾನು ಆವಾಗಿಂದ ಮನ್ಕೊಂಡಿದ್ನ ಹೇಳು, ಅದಕ್ಕೇನೆ ನಾನು ಯಾವಾಗ ಬಂದ್ರಪ್ಪ ಅನ್ಕೊಂಡೆ. ಬರ್ರಿ ಕುಕ್ಕ ಬರ್ರಿ.
ನೋವೇನಿಲ್ಲ ಅಲ್ಲೇನ್ ತಾತ, ಇವಾಗ ಎಲ್ಲ ಕಡಿಮೆ ಆಗೈತೆ.
ಏನಿಲ್ಲ ಕಣಮ್ಮ. ಹ್ಞೂ ಏನ್ ನೋವಿಲ್ಲ, ಒಂದು ಸೊಸ ನೋವಿಲ್ಲ ಬಿಡು. ಅಷ್ಟು ಚೆನ್ನಾಗಿ ನಾನು ಬೇಗ ಸೆನಕ್ಕಾಗ್ಬಿಟ್ಟು, ಯಾಕಂದ್ರೆ ನನಗೆ ಬಿ ಪಿ ಶುಗರ್ ಯಾತಿಲ್ವಲ್ಲ, ಅದಕ್ಕೆ ಬೇಗ ಸೆನಕ್ಕಾಗ್ಬಿಟ್ಟು.
ಋತಮ್ಮವ್ರು ಬಂದವ್ರೆ ಯಾವಾಗಲೂ. ಋತು ಯಾವಾಗ ಬಂದ್ರಮ್ಮ?
ಈಗಳಕ್ಕ ಇವಾಗಿನ ಬಂದ್ವಿ. ಎಲ್ಲಿಗೆ ಹೋಗಿದ್ರಿ ನೀವು? ಯಾಕೋ ಸಿಟ್ಟು ಮಾಡ್ಕೊಂಡಿದ್ದೀರಾ?
ನಾನು ಭಾನುವಾರಲ್ಲ ಬೇಜಾರು, ನಡೀರಿ ಊರಿಗೆ ನಾವು ಹೋಗಿ ತಾತನ ನೋಡಿಕೊಂಡು ಬರೋಣ ಸಾಯಂಕಾಲದಷ್ಟೊತ್ತಿಗೆ ಅಂತ ಹೇಳಿ ಅದಕ್ಕೆ ಬಂದ್ವಿ ಕಣಮ್ಮ. ಹ್ಞೂ ನಾನು ನಿಮಗೆ ನೀನು ಫೋನ್ ಮಾಡಲಿಲ್ಲ ಏನಿಲ್ಲ, ಅದೇ ತಾತ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ನಡೀರಿ ಫಸ್ಟು ಊಟ ಮಾಡಿರಿ. ಏನಮ್ಮ ಚೈತ್ರ, ನಿಮ್ಮಪ್ಪ ಬಂತಂತಿ? ಅಯ್ಯೋ ಆಮೇಲೆ ಹೇಳೋಣ ಅಂತಿದ್ದೆ, ನೀನು ಈಗಲೇ ಹೇಳ್ದ. ಇನ್ನು ಇವಾಗಿನ ಬಂದಿದ್ರು ಋತೂರು, ಬಂದಿದ ತಕ್ಷಣ ಅವಳಿಗೆ ಹೇಳ್ಬಿಟ್ರೆ.
ಇಲ್ಗೋಗೈತ್ ನಿಮ್ಮ ಅಪ್ಪಯ್ಯ?
ಅತ್ತೆ ಫಸ್ಟು ಮಾಮೂನ ಒಳಗೆ ಕರ್ಕೊಂಡು ಹೋಗ್ಬಿಡೋಕೆ ಹೋಗು.
ಏ ಹೇಳಮ್ಮತ್ತ, ಏನಾಗಲ್ಲ ನನ್ಗೇನ್ ಏನಾಗಲ್ಲ. ನೀವೆಲ್ಲ ತೋತ್ತ ಮುಂದೆ ಆತ ಮಾತಾಡಲ್ಲ ಅಂತೀರಿ, ನನ್ಗೇನಾಗಲ್ಲ ಹೇಳ್ರಿ. ಸೇನಕೈ ಗನ ಭೀಮ್ ಇದ್ದಂಗ ಇದ್ ನಾನು. ಹ್ಮ್ ಗನ್ ಮಗ ಇದ್ನ ಹೇಳ್ರಿ, ಏನಾಗಲ್ಲ.
ಯಾಕಮ್ಮ ಏನಾಯ್ತು? ನೀನು ಇರೋದು ನೋಡಿದ್ರೆ ನನ್ಗೆ ಯಾಕೋ ಒಂಥರ ಅನುಮಾನ ಆದಂಗೆ ಆಗ್ತೈತೆ.
ಹ್ಞೂನಕ್ಕ, ಯಾಕೋ ತುಂಬ ಸಿಟ್ಟು ಮಾಡ್ಕೊಂಡಿದ್ಯಾ? ಯಾಕಕ್ಕ ಏನಾಯಿತು?
ಆಗ ಅವಳು ನಮ್ಮಲ್ಲಿ ಶಿಲ್ಪಿ ನಮ್ಮ ಅಪ್ಪನ ಕರ್ಕೊಂಡೋಗಿ ಎಲ್ಕ ಬಚ್ಚಿಕ್ಕವಳೆ, ಕಿಡ್ನಾಪ್ ಮಾಡಿಸವಳೆ ಎಲ್ಲಾರ. ಆ ಹುಡುಗರು ನನ್ನ ಮಗ ಇದಾನಲ್ಲ ಅವ್ನು ಸಣ್ಣನು, ಚೆಂಡು ಚೆಂಡು ಅಂಬನು, ಚೆಂಡು ಅಂತಾರಲ್ಲ ಅವನ್ನ, ಸಣ್ಣನು ಶಿಲ್ಪಿನ ಮಗ, ಶಿಲ್ಪಿನ ಮಗ. ಆಗ ನನ್ನ ಮಗ ಕರ್ಕೊಂಡೋಗಿ ಎಲ್ಲ ಕಿಡ್ನಾಪ್ ಮಾಡವನಿ ನಮ್ಮ ಅಪ್ಪಯ್ಯನ. ಹ್ಞೂ ಅದಕ್ಕೆ ನನಗೇನು ಗೊತ್ತು ಹಂಗೆ ಹಿಂಗೆ ಅಂತ ಗಲಾಟೆ ಮಾಡ್ತಿದ್ದ. ಹೇಳಿದೀವಿ ಹ್ಞೂ ಎಲ್ಲೈತೆ ನಮ್ಮ ಅಯ್ಯ ನಮ್ಮ ಅಪ್ಪಯ್ಯ ಕರ್ಕೊಂಬಂದು ನಮ್ಮ ಕಣ್ ಮುಂದೆ ನಿಲ್ಸಿದ್ರೆ ಸರಿ, ಇಲ್ಲಾಂದ್ರೆ ನನ್ನ ಮಗನೇ ನೀನು ನೋಡು ಏನು ಮಾಡ್ತೀವಿ ಅಂತ ಹೇಳಿದೆ. ಏ ಏನು ಮಾಡ್ಕೊಂತೀರಿ ಮಾಡ್ಕೊಳ್ರಿ ಹಂಗೆ ಹಿಂಗೆ ಅಂತ ಹೇಳಿ ಆವಾಜ್ ಆಗ್ತಾ. ಹಾಂ ಅದಕ್ಕೆ ಮಾಡ್ತೀವಿಲ್ಲ ನೋಡು ಅಂತ ಹೇಳಿದೀವಿ. ಶೌರ್ಯೇನು ಅಮ್ಮಯ್ಯ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಾಕಿ. ಅಯ್ಯೋ ಹೌದೇನಮ್ಮ, ಮಂಡ್ಯ ಅಮ್ಮ ನಮ್ಮೂರಿಗೂ ಬಂದಿದ್ಲು. ನಮ್ಮೂರಿಗೂ ಬಂದು ನಾನು ನಿನ್ನ ಸಣ್ಣ ಹುಡುಗಿಗೆಲ್ಲ ಎತ್ತಿ ಆಡ್ಸಿದ್ದೀನಿ, ನಾನು ನಿನ್ನ ಸಾಕಿದ್ದೀನಿ ಬೆಳೆಸಿದ್ದೀನಿ ಅಂದ್ಲು. ಹ್ಞೂ ನಾನು ಅದಕ್ಕೆ ಇವತ್ತು ಅದನ್ನೇ ಎಷ್ಟು ಕೊಟ್ಟಿದ್ಯಾ ಎಷ್ಟು ಇಕ್ಕಿದ್ಯಮ್ಮ, ಎಷ್ಟು ಅಂತ ದುಡ್ಡು ಹೇಳು ಕೊಟ್ಟು ಹೋಗ್ತೀನಿ ಅಂತ ಹೇಳಿ ಹೇಳೋಗೋಣ ಅಂತ ಬಂದೆ. ಅಲ್ಲಪ್ಪ ಪ್ಲೋಸ್ಮಕ್ಕಂಗೆ ಅಂತ ಸೇನಕ್ಕೆ ನೋಡ್ಕೊಂಡವಳಿ ನನ್ನಂತಳಾಗಿದ್ರಿ ಇಲ್ಲೋಡು, ಅವಳಿಗೊಂದು ಈಟು ಕೊಡ್ತಿರ್ಲಿಲ್ಲ. ಲೋಸ್ಮಕ್ಕಾಗತ್ಕಳ್ ಪಾಪ ಒಂದು ಎಕ್ರೆ ಹೊಲನೂ ಅದು ಕೊಟ್ಲು. ಅವಳು ಕೊಟ್ಟಿರೋ ಇದಕ್ಕೆ ನೆನೆಸ್ಕೊಂಬಲ್ ನೋಡಮ್ಮ. ಅದಕ್ಕೆ ಮತ್ತೆ ಯಾರಿಗೂ ಹಸಿದಲ್ಲಿ ಮಕ್ಕಿಗೆ ಬಾರ್ದು ಅಂಬೋದು ಅವ್ರು ಕೇಳ್ದೆ ಕೇಳಲಿಲ್ಲ ಅಂದ್ರೂ ಕೊಟ್ಬಿಟ್ಲು ನಿಮ್ಮ ಅಮ್ಮಾಯಿ ಆವಾಗ. ಹ್ಞೂ ನನ್ನಂತಳಾಗಿದ್ರಿ ಆತ ಕೊಡ್ತಿರ್ಲಿಲ್ಲ, ನಡಿಯ ಸಿಕ್ಕೆಂತಿದ್ದಿ. ಹ್ಞೂ ನನ್ನ ತಾಗೆ ನಾವೆಲ್ಲ ನಡೀತಿರ್ಲಿಲ್ಲ. ಹಾಂ ನನ್ನ ತಾಗೆ ಸರಿ, ಯಾರೇ ಆಗ್ಲೇಳು ನನ್ನ ತಾಗೆ ಸರಿ.
ನಮ್ಮ ಅವ್ರು ಏನು ಮೋಸ ಮಾಡ್ತಾರೆ ಅಲ್ಲ, ಗೊತ್ತಾಗಲ್ವೇ ನಿಮ್ಗೆ? ಆಸ್ತಿ ಕೊಟ್ಟಾರಲ್ಲ ಅವ್ರಿಗೆ ನಾವು ಮೋಸ ಮಾಡ್ಬೇಕಾ ಇಲ್ಲ ಅಂಬೋದು ಒಂದೀಟನೂ ಗೊತ್ತಾಗಲ್ವಿ? ಹಾಂ, ಇಂಥ ಮಾಡೋದು ಕೋರ್ಟ್ಗೆ ಹಾಕಿರು ಒಟ್ಟು ಕೋರ್ಟ್ನಾಗ ಎಲ್ಲ ಏನೇನು ಮಾಡ್ಕೊಂಡ್ರು ಏನೋ ಅಲ್ಲ, ಕೋರ್ಟ್ಗೆ ಹಾಕಿದ್ರಲ್ಲಮ್ಮ, ಅದನ್ನೆಲ್ಲ ಏನೇನು ಮಾಡ್ಕೊಂಡ್ರು?
ಅದು ಕೋರ್ಟ್ಗೆ ಹಾಕಿದ್ದು ನಮ್ಮಪ್ಪ ಯಾತನು ಕೊಡಲಿಲ್ಲ ಮಾಮ, ಎಲ್ಲನ ಅನಾಥಾಶ್ರಮಕ್ಕೆ ಬರೆದ್ಬಿಡ್ತು. ಅದಕ್ಕೆ ಸಿಟ್ಟಿಗೆ ಅದನ್ನ ಮಾಡಿಸ್ಕೊಂಬಕ್ಕೆ ಇವಾಗ ಇವರು ನಮ್ಮಪ್ಪ ಒಂದು ಸೈನ್ ಹಾಕಿದ್ರೆ ಆಗುತ್ತೆ ಅಂತ ಹೇಳಿ ಸೈನ್ ಹಾಕ್ಲಿ ಅಂತ ಹೇಳಿ ಕರ್ಕೊಂಡೋಗಿ ಕಿಡ್ನಾಪ್ ಮಾಡಿ ಎದುರಿಸ್ತಾ ಇದ್ದಾರೆ. ಹ್ಞೂ ಸೈನ್ ಹಾಕು, ಇಲ್ಲಾಂದ್ರೆ ನಿನ್ನ ಮಗ ನಿನ್ನ ಸೊಸೆನೂ ನಾವು ಸುಮ್ಮನೆ ಬಿಡಲ್ಲ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳಿ ಆ ನನ್ನ ಮಗ ಯಾವ ಯಾವ ರೋಡಿಗಳನ್ನ ಕರ್ಕೊಂಡೋಗಿ ಎಲ್ಲ ಎದುರಿಸ್ತಾ ಇರಬೇಕು. ಹ್ಞೂ ಅವ್ನಿಗೆಲ್ಲ ರೋಡಿಗಳೆಲ್ಲ ಗೊತ್ತಂತೆ. ಆ ನನ್ನ ಮಕ್ಳಿಗೆ ಏನೋ ಗ್ರಾಚಾರ, ನಮ್ಮ ತಾತಗೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಲಿ ಇರೋದು ಅವಾಗ. ಹ್ಞೂ ಏನಿಲ್ಲ ನನ್ನ ಮಕ್ಳಿಗೆ ಏನೋ ಗ್ರಾಚಾರ ಕಣಮ್ಮ, ಹೇಳ್ಬೇಕಾಗಿತ್ತು ಸರಿಯಾಗಿ ಏನೇನೋ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅವಾಗಿರೋದು ನನ್ನ ಮಗನೇ ನಿನಗೆ ಅಂತ. ನಾನು ಅಮ್ಮ ಅದನ್ನೇ ಕೇಳಿದ್ದು. ಹ್ಞೂ ಎಲ್ಲ ನಮ್ಮಪ್ಪ ಎಲ್ಲ ಅಂತ ನಾವು ಕೇಳಿವಿ, ನಮಗೆ ಗೊತ್ತಿಲ್ಲ, ನನ್ಗೆ ಹೆಂಗೆ ಗೊತ್ತು, ನಮ್ಮನೆ ಕೇಳಿದೆ, ಏಯ್ ನೀವೇ ಕಣ, ನೀವು ಬಿಟ್ಟರೆ ಯಾರು ಮಾಡಿಲ್ಲ, ನೀವೇ ಮಾಡಿರೋದು ಅಂತ ಹೇಳಿ ಸರಿಯಾಗಿ ನಾನು ಅಮ್ಮಯ್ಯ ಸರಿಯಾಗಿ ತಗ್ಲಿಕೊಂಡಿದ್ವಿ ಇಡ ತಿಂತಕನ. ಹ್ಞೂ ಅದಕ್ಕೆ ಶೌರ್ಯನೋ ಅಮ್ಮಯ್ಯ ಹೋದ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತಾರೆ. ಹ್ಞೂ ಹೆಂಗ ನೀವು ಒಳ್ಳೆ ಸಮಯದಾಗೆ ಬಂದಿದ್ರೆ ಹೇಳು.
ನಾವು ಅದೇ ಇವತ್ತು ಭಾನುವಾರ ಇದ್ದು ಹೋಗೋಣ ಹಂಗೆ ಅಯ್ಯಮ್ಮನಿಗೆ ಅಂದು ಹೋಗೋಣ. ಅಯ್ಯಮ್ಮ ನಮ್ಮೂರಾಗೆಲ್ಲ ಹೇಳಿ ಬಂದೈತಿ ಎಲ್ಲಾರ ತಗೋ ಕೆರೆಯಾಗ ಹೆಂಗಸ್ರತ್ತಾಗೆಲ್ಲನ ನಾನು ಇವಳಿಗೆ ಸಾಕಿದ್ದೆ, ಬೆಳೆಸಿದ್ದೆ, ಉಂಬಕ್ಕಿಕ್ಕಿದ್ದೆ ನೋಡಿ, ಇವತ್ತು ಇವಳು ನನ್ನೇ ಮಾತಾಡ್ಸಲ್ಲ, ಎತ್ಕೊಂಡೋಗಿ ಹಂಗೆ ಸಾಕಿದ್ದೆ ಇವಳು ಸಣ್ಣಳಿದ್ದಾಗ ಅಂತ ಎಲ್ಲರ ತಗು ಹೇಳಿ ಬಂದೈತೆ. ಅದಕ್ಕೆ ಎಷ್ಟು ಸಾವಿರ ರೂಪಾಯಿ ಉಂಬಕ್ಕಿಕ್ಕಿದ್ಯಮ್ಮ, ಎಷ್ಟು ಉಂಡಿರ್ಬೋದಮ್ಮ ಅವಳು ಸಣ್ಣಳಿದ್ದಾಗ, ಇಷ್ಟು ಉಂಡಿರ್ಬೋದಾ? ಏನೊಂದು ಒಂದು ಪಾಕಿಟ್ ಅಕ್ಕಿ ಉಂಡವಳು, ಒಂದು ಪಾಕಿಟ್ ಅಕ್ಕಿ ಕೊಡಿಸ್ತೀನಿ. ಹ್ಞೂ ಇಲ್ಲಾಂದರೆ ಇಷ್ಟು ದುಡ್ಡು ಬೇಕಾ, ಹತ್ತು ಸಾವಿರ ದುಡ್ಡು ಬಿಸಾಕ್ ಹೋಗ್ತೀನಿ, ನಿಂದು ಯಾವಳಿಗೆ ಬೇಕು, ನಿನ್ನ ಋಣದಲ್ಲಿ ನಾವು ಯಾಕಿರೋಣ, ನೀನು ಅದನ್ನೆಲ್ಲ ಎತ್ತಿ ಆರಿಸ್ಬಿಡ ಅಂತ ಒಂದು ಹತ್ತು ಸಾವಿರ ಮಕ್ಕೆಸ್ತೋಗೋಣ ಅಂತ ಬಂದೆ ನಾನು ಇವತ್ತು ಹಂಗೇನೆ ಕರ್ಕೊಂಡು ಭಾನುವಾರ ಅಂತ ಹೇಳಿ ಬಂದ್ವಿ. ಇಲ್ಲಿ ನೋಡಿದ್ರೆ ಇಂಥ ಶಾಕ್ ನಮಗೆ. ಹ್ಞೂ ಇಂಥ ವಿಷಯ. ಅಯ್ಯೋ ಅಕ್ಕ ಬಿಡಬೇಡ್ರಿ, ಹ್ಞೂ ಏನೇ ಅಂದ್ರು ಬಿಡಬೇಡ್ರಿ ಕಣಕ್ಕ, ಹೊಲ ಮಾತ್ರ ಅಂಥವ್ರಿಗೆ ಬಿಡಬಾರ್ದು, ಅಷ್ಟು ಜಂಬ ಮಾಡೋರಿಗೆ ಮಾತ್ರನ ಬಿಡೋಕ್ಕೆ ಹೋಗ್ಬಾರ್ದು ಕಣಕ್ಕ.
ನಾನು ಬಿಡಲ್ಲ ಕಣಮ್ಮ ನನ್ನ ಮಕ್ಕಳನ್ನ. ಹ್ಞೂ ನಾನು ಬಿಡೋದಿಲ್ಲ ನೋಡು, ಏನಾದರೂ ಮಾಡಿ ನಾನು ಬಾಯಿ ಬಿಡಿಸೇ ಬಿಡಿಸ್ತೀನಿ. ಹ್ಞೂ ಅವ್ರೆಲ್ಲಿ ಬಚಿಕ್ಯಾರ ನಮ್ಮ ತಾತನ ಅಂತೇಳಿ ನಾನೇ ನಾನೇ ಪತ್ತೆ ಹಚ್ಚುತ್ತೀನಿ. ಹ್ಞೂ ನಾನು ಬಿಡೋದಿಲ್ಲ ನೋಡು. ನನಗೆ ಹಂಗೆ ಈ ವಿಷಯ ಕೇಳಿ ಶಾಕ್ ಆದಂಗಾಯ್ತು, ಏನಪ್ಪ ಇದು ಹಿಂಗಾಗ್ಬಿಡ್ತು ಅಂತ ಹೇಳಿ. ಅಲ್ಲಿ ಇಷ್ಟೆಲ್ಲ ಮಾಡೋದಕ್ಕೆ ನಿಂತ್ಕೊಬಿಟ್ರ ನನ್ನ ಮಕ್ಕಳು. ಆ ಶೌರ್ಯ ಮಾವ ಏನಂತು? ನೀರಮ್ಮ ಈಗಿನ ಬಂದಿದೆಯಾ ಏನು ತಲೆ ಕೆಡಿಸ್ಕೊಂಡತ್ತ? ಇಲ್ಲ ಕಣಜ್ಜಿ ಬಿಡಲ್ಲ, ತಿನ್ಮನೆಗಿಂತ ದ್ರೋಹ ಮಾಡ್ತಾ ಇದ್ದಾರೆ ಅಂದಮೇಲೆ ಬಿಡೋದಿಲ್ಲ. ಅಲ್ಲ ಅಂಥದ್ರಲ್ಲಿ ವಯಸ್ಸೋಗಿರೋ ನಮ್ಮ ತಾತನ ಕರ್ಕೊಂಡು ಹೋಗಿ ಅವರು ಕಿಡ್ನಾಪ್ ಮಾಡ್ಕೊಂಡು ಬಚಿಕ ಅಂತದ್ದೇನಜ್ಜಿ ವಯಸ್ಸೋಗಿರೋರ್ನ ಕರ್ಕೊಂಡು ಹೋಗೋದು?
ಮತ್ತೆ ವಯಸ್ಸಾಗೈತಿ ನಮ್ಮ ತಾತ ಅಲ್ಲ ಅಂಬೋದೊಂದು ಇಟನ ಪರಿಜ್ಞಾನ ಇಲ್ವಲ್ಲ ನನ್ನ ಮಕ್ಳಿಗೆ. ಹ್ಮ್ ಆಸ್ತಿನೇ ಬೇಕಾಗೈತಿ. ಹ್ಮ್ ವಯಸ್ಸಾದರ್ ಮುದುಕರು ಅಂತ ಹೇಳಿ ನೋಡಂಗೆ ಇಲ್ಲಲ್ಲ.
ನಾನು ನೋಡು ಹ್ಞೂ ಎಲ್ಲ ಇದ್ದಾರೆ ಅಂತ ಹೇಳಿ ನಾನೇನು ಬಿಡೋದಿಲ್ಲ. ಹ್ಞೂ ನಾನು ಪತ್ತೆ ಹೆಚ್ಚೆ ಹಚ್ಚುತ್ತೀನಿ ಕಣಮ್ಮ. ನಡಿ ಹೋಗೋಣ, ಅಜ್ಜಿ ಮಂತಕ್ಕೆ ಹೋಗೋಣ, ನಡಿ ನಡಿ ಪ್ರವಿ ಹೋಗೋಣ, ನಾವು ಹುಡುಕ್ಬೇಕು. ಹ್ಞೂ ಅಲ್ಲ ನೋಡು ಎಂಥದ್ದು ಮಾಡ್ತಾ ಇದ್ದಾರೆ. ಅಲ್ಲ ನಮ್ಮ ತಾತ ವಯಸ್ಸು ಹೋಗೈತಲ್ಲ, ವಯಸ್ಸು ಹೋಗಿರೋರ್ಗೆ ಹಿಂಗೆ ಮಾಡಿದ್ರೆ ನಾವು ಹೆಂಗೆ ಅಂತನಾದ್ರೂ ಸ್ವಲ್ಪನಾದ್ರೂ ಲೆಕ್ಕ ಹಾಕ್ಲಿಲ್ವಲ್ಲ ಇವರು. ಅದೇನಮ್ಮ ವಯಸ್ಸು ಹೋಗೈತಲ್ಲ, ವಯಸ್ಸೋಗಿರೋರ್ಗೆ ಹಿಂಗೆ ಮಾ ಹೆಂಗೆ ಮಾಡೋದು, ಹಿಂಗೆ ಕರ್ಕೊಂಡೋಗಿ ಹೆಂಗೆ ನಾವು ಕಿಡ್ನಾಪ್ ಮಾಡ್ಕೊಂಡು ಬಚ್ಚಿಕ್ಕದು ಅಂಬೋದು ಒಂದು ಸ್ವಲ್ಪನಾದ್ರೂ ಪರಿಜ್ಞಾನ ಇಲ್ವಾ? ಅಪ್ಪ ಎಲ್ಲೈತೋ ಏನೋ ಹೆಂಗಾಯ್ತು, ಮೊದಲ ಯಪ್ಪಕ್ಕೆ ಟೈಮ್ ಟೈಮಿಗೆ ಮುದ್ದೆ ಊಟ ಎಲ್ಲ ಮುದ್ದೆ ಬೇಕಾಗಿತ್ತು, ಯಪ್ಪಕ್ಕೆ ಕಾಫಿ ಅಭ್ಯಾಸ ಆಗ್ಬಿಟ್ಟೈತೆ. ನಮ್ಮಮ್ಮ ಟೈಮ್ ಟು ಟೈಮ್ ಮಾಡಿಕ್ಬಿಟ್ಟು ಮುದ್ದೆ ಇರ್ಬೇಕು ನಮ್ಮ ಅಪ್ಪಗೆ, ಏನು ಮಾಡ್ಕೊಂತ ಏನು ಎಲ್ಲೈತೋ ಅಂಬಂಗಾಗುತ್ತೆ.
ಥು, ಇಂಥವ್ರು ಇರ್ತಾರ ಅನ್ಸುತ್ತೆ ಕಣಕ್ಕ. ಅಯ್ಯೋ, ನೆನೆಸ್ಕೊಬಿಟ್ರೆ ಎಂತೆಂಥವ್ರು ಇರ್ತಾರಪ್ಪ ಪ್ರಪಂಚ. ನಾನಂತೂ ಇಂಥ ಇಷ್ಟು ವಯಸ್ಸಿಗೆ ನಾನು ಋತು ಎಲ್ಲರನ್ನೂ ನೋಡ್ಬಿಟ್ಟಿದೀವಿ. ಹಾಂ ಯಪ್ಪ, ಎಂತೆಂಥ ಜನ ಇರ್ತಾರಪ್ಪ ಅನ್ನಿಸ್ತೈತೆ ಕಣಕ್ಕ. ನಿಜವಾಗ್ಲೂ ಭಾಳ ಕ್ರಿಮಿನಲ್ ಜನ ಇರ್ತಾರೆ.
ಅಯ್ಯೋ, ನೀನು ಹಂಗೆ ಅನ್ಕೊಂಡಿದ್ಯಾ? ಆಸ್ತಿಗೋಸ್ಕರ ಯಾರು ಏನು ಬೇಕಾದ್ರೂ ಮಾಡ್ತಾರೆ. ಆಸ್ತಿನೇ ಮುಖ್ಯ ಈ ಕಾಲದಲ್ಲಿ. ಯಾಕಂದ್ರೆ ಆಸ್ತಿ ಅಷ್ಟು ಬೆಲೆ ಬಾಳುತ್ತಲ್ಲ. ಈಗ ಯಾರೂ ದುಡ್ಡು ಕಷ್ಟಪಟ್ಟು ದುಡಿಯೋದಕ್ಕೆ ಇಷ್ಟಪಡೋದಿಲ್ಲ. ಆ ಕಷ್ಟಪಟ್ಟು ದುಡಿಯೋಕ್ಕಾಗಲ್ಲ. ಯಾವ್ದಾರ ಪುಕ್ಸಟ್ಟೆ ಸಿಗೋದು ನೋಡ್ತಿರ್ತಾರೆ. ಆರಾಮ ಮನೆಯ ಕುಕ್ಕೊಂಡು ತಿಂಬೋದಕ್ಕೆ ನೋಡ್ತಾ ಇರ್ತಾರೆ. ಇಂಥವೇನಾದ್ರೂ ಸಿಕ್ಕಿದ್ರೆ ಎಳ್ಕೊಂಡು ತಿಂಬಕ್ಕೆ ನೋಡ್ತಾರೆ ಅಷ್ಟೇನೆ. ಇವಾಗ ನೋಡು, ನಮ್ಮಳೇನೆ ನಮ್ಮ ಕೋಮ್ಲ ಆ ಯಮ್ಮ ಎಂಥ ಕೆಲಸ ಮಾಡಿದ್ಲು ಗೊತ್ತಾ? ಹ್ಞೂ, ದಾರಿಗೆ ಅಡ್ಡ ಹಾಕ್ಬಿಟ್ಲು. ನಮ್ಮ ಮಾವಾರ ದುಡ್ಡು ಕೊಟ್ಟಿರೋದ್ಕೋನು, ದುಡ್ಡೆಲ್ಲ ಹೊಲ ಕೊಟ್ಟಿರೋದ್ಕನ್ನು.
ಅಲ್ಲ, ಹಂಗಾದ್ರೆ ಆ, ಕೋಮಲಮ್ಮ ಅಡ್ಡ ಮಾಡಿದ್ದೇನು? ನೀವು ಹೇಳೇ ಇಲ್ಲ ನಂತಾಗೆ. ಅದ್ನೇ ಮೂರ್ ನಾಲ್ಕು ದಿನ ಗುಸು ಗುಸು ಪಿಸಿ ಪಿಸಿ ಮಾತಾಡ್ತಾ ಇದ್ದೀರಾ.
ಕಣ್ಮಮ್ಮ, ನಿಮ್ಮ ಅಲೇನೆ ಒಂದು ವಾರ ಆಯಿತು. ಒಂದು ವಾರದಿಂದ ಬಿಟ್ಟೇ ಇಲ್ಲ ದಾರಿನ. ಹ್ಞೂ, ಬಿಡೋದಿಲ್ಲ ಬಿಡೋದಿಲ್ಲ ಅಂತ ಹೇಳಿ ಅಯ್ಯಮ್ಮ ಅಡ್ಡ ಹಾಕವಳೆ. ಹ್ಞೂ, ಸೀಮೆ ಜಾರಿ ಕಳ್ಳೆ ಹಾಕ್ಯವಳೆ ಗೊತ್ತಾ? ಏ ಬಿಡತ್ತ, ನಿಮ್ಮ ಮಾಮಂತಾಗೆ ಹೇಳ್ಬೇಡ. ಹ್ಞೂ, ಅದೆಲ್ಲ ಹೇಳ್ಬೇಡ ತಿರ್ಗ ನಿಮ್ಮ ಮಾಮ ಟೆನ್ಷನ್ ತಕೊಂಬತ್ತಿ. ಏ ಗೊತ್ತಾಗ್ಲ ಬಿಡು. ಹ್ಞೂ, ಏನಾಗಲ್ಲ, ಅಲ್ಲೇ ಹುಷಾರಾಯ್ತು, ಏನಾಗಲ್ಲ. ಹ್ಞೂ, ಏನು ಟೆನ್ಷನ್ ಮಾಡ್ಕೊಬೇಡ ಮಾಮ. ಅದೇನೇನು ಸಮಸ್ಯೆ ಅಲೇನೆ ಬಗೆಹರಿದು ಬಿಟ್ಟೈತೆ. ಏನು ಟೆನ್ಷನ್ ತಗೋಬೇಡ. ನಡಿಯಮ್ಮ, ಹೋಗೋಣ ನಡೀಲಿ. ಹ್ಞೂ, ನನ್ನ ಮಕ್ಳಿಗೆ ಸರಿಯಾಗಿ ಹೇಳ್ತೀನಿ ನಡೀಲಿ. ವಯಸ್ಸೋಗಿರೋರ್ಗೆ ಇದ್ರ ರೀತಿ ಮಾಡೋಕೆ ಹೆಂಗಾದ್ರೂ ಮನ್ಸು ಬರುತ್ತೆ ದರಿದ್ರದವಕ್ಕೆ? ಥೂ, ಅವ್ರೇನೇನು ಮನುಷ್ಯರ ಏನು ಮೃಗಗಳಪ್ಪ? ಅಮೃತಮ್ಮಂತೂ ರೊಚ್ಚಿಗೆ ಎದ್ಬಿಟ್ಟೈತಿ. ಹ್ಞೂ, ಏನಿಲ್ಲ ಅದು. ಅಯ್ಯಪ್ಪ, ಸೊರ್ಸರೆ ಬೈದು ಬಿಡುತ್ತೆ ನಮ್ಮ ಮೃತಮ್ಮ.
ಹ್ಞೂ, ಮತ್ತೆ ಅಲ್ಲ, ವಯಸ್ಸಾಗಿರೋದನ್ನ ಕರ್ಕೊಂಡೋಗಿ ಹಂಗೆ ಕೂಡಾಕ ಅಂಥದ್ದೇನಪ್ಪ? ಹ್ಞೂ, ಹೇಳು. ಆಸ್ತಿ ಆಸ್ತಿ ಅಂತಾರಪ್ಪ ಈಗಿನ ಜನ ಅಂತೂ. ಇರೋದನ್ನೇ ಉಳಿಸ್ಕೊಂಡು ಹೋಗಲ್ಲ, ಬರೀ ಕಂಡರ್ ಕಾಸೆ ಪಡ್ತಾರೆ. ಇರೋದು ಉಳಿಸ್ಕೊಂಡು ಹೋಗ್ಬೇಕು ಮೊದ್ಲಿಂದಾನ. ಏನೈತೆ ನಮ್ದು ಆಸ್ತಿ, ತಾತನ ಆಸ್ತಿ, ಅದನ್ನ ಉಳಿಸ್ಕೊಂಡು ಹೋದ್ರೆ ಸಾಕಪ್ಪ. ಕಂಡರದ್ ಕಾಸೆ ಪಡೋದ್ಕಿ ನಾನು ಅದನ್ನೆಲ್ಲ ಹಾಳು ಮಾಡಿಕ್ತಾರೆ ಬರೀ ಕಂಡರದ್ಕೆ. ಇವಾಗ ನೋಡು, ನಮ್ಮ ಕೋಂಬ್ಳ ಮನೆ ತಗ ಅಲ್ಲೆಲ್ಲ ಹಾಳು ಮಾಡಿಕ್ಕಿ ಅವ್ರು ಸಂಪಾದನೆ ಮಾಡಿರೋದೆಲ್ಲನ ಹಾಳು ಮಾಡಿಕ್ಕಿ ಅವರು ಅಜ್ಜಿ ತಾತ ಪಾಪ ಅವರೆಲ್ಲ ಮಸ್ತ ಮಾಡಿದ್ರು ಕಣ. ಹ್ಞೂ, ಅದೆಲ್ಲ ಹಾಳು ಮಾಡಿಕ್ಕಿ ಇಲ್ಲಿ ಬಂದು ಕಂಡರ್ದ್ ಕಾಸೆ ಪಡೋದು. ಹ್ಞೂ, ಕಂಡರ್ದ್ ಕಾಸೆ ಮಾಡೋದು ಜಾಸ್ತಿ ಜನ.
ಏನಾಗಿದ್ ಬಿಡು, ಅದೇನೇ ಸಮಸ್ಯೆ ಬಗೆಹರ್ದೈತೆ ಇವಾಗ. ಅಲೇನೆ ನಮ್ಮ ಕಡೆಗೆ ಬರುತ್ತಂತೆ ಅದು ಅಲ್ಲ. ಇವಾಗ ಆರು ಸಲ ಅಡಿಕೆ ಗಿಡ ಬೋರು ಎಲ್ಲನ ನಮ್ಮ ಕಡೆಗೆ ಬರುತ್ತಂತಿ. ಇವಾಗ ಅವಳೇ ಹೇಳ್ದಂಗೆ ಕೇಳ್ತಾಳೆ, ಸುಮ್ಕಿರು. ಹ್ಞೂ, ಅವಳೇ ಹೇಳ್ದಂಗೆ ಕೇಳ್ತಾಳೆ ಇವಾಗ. ನಮ್ಮ ಸುತ್ತಮ್ಮಂತವ್ರು ರೊಚ್ಚಿಗೆ ಎದ್ದು ಬಿಟ್ಟೈತಿ. ಹ್ಞೂ, ತಾತನ ಕರ್ಕೊಂಡೋಗಿ ಕೂಡ ಹಾಕ್ಯವ್ರೆ ಅಂತ ಹೇಳಿ. ಅಲ್ಲ, ನಮ್ಮ ತಾತನ ಕರ್ಕೊಂಡೋಗಿ ಕೂಡ ಹಾಕೋದಕ್ಕೆ ಹೆಂಗಾದ್ರೂ ಮನ್ಸು ಬರುತ್ತೆ ವಯಸ್ಸೋಗಿರೋರ್ನ ಅಂತೇಳಿ ಬಂದಿದ ತಕ್ಷಣ ಅದಕ್ಕೊಂಥರ ಶಾಕ್ ಆದಂಗಾಯ್ತು, ರೊಚ್ಚಿಗೆ ಎದ್ದು ಬಿಟ್ಟೈತಿ. ಹ್ಞೂ, ನೋಡ್ತಾ ಇರ್ರಿ, ಇನ್ನೇನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.
ಅಮ್ಮ, ಇವಾಗ ಚೆನ್ನಾಗಿದ್ಯಮ್ಮ? ಹಾಂ, ಹ್ಞೂ, ಆಯಿತು, ಚೆನ್ನಾಗಿ.